Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ತುಂಬ ಜನ ಎಂಕ್ವೈರಿ ಮಾಡ್ತಾ ಇದ್ದೀರಾ. ಸೆವೆನ್ ಚಕ್ರ ಬ್ರಾಸ್ಲೆಟ್ ಇದು, ಇದು ಥ್ರೆಡ್ಡಲ್ಲಿರುತ್ತೆ. ಸೊ ಇದು ಯಾರಿಗೆ ಬೇಕೋ ಆರ್ಡ್ರ್ ಮಾಡಿ ನೀವು ತಗೋಬಹುದು. ಆ್ಯಂಡ್ ಇದನ್ನು ನಾನು ಮತ್ತೆ ಆರ್ಡ್ರ್ ಕೊಟ್ಟು ಮಾಡಿಸಿರೋದು, ಈ ಥರ ಮಾಡಿಕೊಡಲ್ಲ ಅವರು ಮಾರ್ಕೆಟಲ್ಲಿ. ಸೊ ನಾನು ಆರ್ಡ್ರ್ ಕೊಟ್ಟು ಮಾಡಿಸಿರೋದು. ಸೊ ಮತ್ತೆ ಸಿಗಲ್ಲ, ಮತ್ತೆ ಇದು ಖಾಲಿ ಆಯಿತು ಅಂದರೆ ನೋಡಿ ಈ ಥರ ಇದನ್ನು ಓಪನ್ ಮಾಡಿ ಹಾಕ್ಕೊಳ್ಳೋದು. ಮತ್ತೆ ಇದು ಲಾಟ್ ಖಾಲಿ ಆಯಿತು ಅಂದರೆ ನಾನು ತರಿಸಲ್ಲ. ನಿಮಗೆ ಗೊತ್ತು, ಎಷ್ಟೊಂದು ಬ್ರಾಸ್ಲೆಟ್ ನೀವು ಕೇಳ್ತಾ ಇರ್ತೀರ, ನಾನು ಸೋಲ್ಡ್ ಔಟ್ ಅಂತ ಹೇಳ್ತಾ ಇರ್ತೀನಿ. ಸೊ ಇದು ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಸೊ ಇದು ಸೆವೆನ್ ಚಕ್ರ ಬ್ರಾಸ್ಲೆಟ್ ಕೇಳ್ತಾಯಿದ್ರಿ, ಹಾಗೆಯೇ ಟೊಟಾಯ್ಸ್ ಎಗೇನ್ ರೀಸ್ಟಾಕ್ ಮಾಡಿದ್ದೀನಿ, ಇದನ್ನು ಕೇಳ್ತಾಯಿದ್ರಿ. ಆಮೇಲೆ ಜಾಬ್ ಬ್ರಾಸ್ಲೆಟ್ ಕೇಳ್ತಾಯಿದ್ರಿ, ಅಗೇನ್ ಈ ಸೆವೆನ್ ಚಕ್ರ ಕೇಳ್ತಾಯಿದ್ರಿ. ಎಲ್ಲನೂ ಅವೈಲೇಬಲ್ ಇದೆ, ಯಾವುದು ಬೇಕೋ ಅದನ್ನು ನೀವು ಬುಕ್ ಮಾಡಿ ತಗೊಳ್ಳಿ. ಹಾಗೆಯೇ ಕರ್ನಾಟಕ ಐಕಾನಿಕ್ ಅವಾರ್ಡ್ಗೆ ನನ್ನ ಸೆಲೆಕ್ಟ್ ಆಗಿರೋದ್ರಿಂದ ಅದ್ರ ಬಗ್ಗೆನೂ ನಿಮಗೆ ಮುಂದಿನ ದಿನಗಳಲ್ಲಿ ಮಾಹಿತಿ ಕೊಡ್ತೀನಿ. ಅವಾರ್ಡ್ ಇಸ್ಕೊಳ್ಳುವಾಗ ಆ್ಯಂಡ್ ಎಲ್ಲನೂ ಡೀಟೇಲ್ಸ್ ನಾನು ಶೇರ್ ಮಾಡ್ತೀನಿ. ಹೇಗೆ ನನ್ನ ಲೈಫ್ ನಾನು ಮ್ಯಾನಿಫೆಸ್ಟ್ ಮಾಡಿದೆ, ಮುಂದಿನ ದಿನಗಳಲ್ಲಿ ನಾನು ತುಂಬ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನನ್ನ ಲೈಫ್ನ ನಾನು ಹೇಗೆ ಮ್ಯಾನಿಫೆಸ್ಟ್ ಮಾಡಿದೆ, ಯಾವೆಲ್ಲ ಟೆಕ್ನಿಕ್ ಯೂಸ್ ಮಾಡಿದೆ ಅಂತ ತುಂಬ ಸತಿ ಕ್ಲಾಸಲ್ಲೂ ನಾನು ಹೇಳ್ಕೊಟ್ಟಿದ್ದೀನಿ. ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ನಾನು ಪೂಜಾ ಎಲ್ಲ ಕ್ಲಾಸಸ್ನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲೂ ಆ ಕ್ಲಾಸಸ್ನ ಮಾಡ್ತೀವಿ. ದಯವಿಟ್ಟು ಜಾಯಿನ್ ಆಗಿ. ಹೇಗೆ ನಮ್ಮ ಲೈಫ್ ಟ್ರಾನ್ಸ್ಫಾರ್ಮ್ ಆಯಿತು ಹಾಗೇ ನಿಮ್ಮ ಲೈಫನ್ನು ಟ್ರಾನ್ಸ್ಫಾರ್ಮ್ ಆಗಲಿ ಅನ್ನೋದು ನನ್ನ ಆಸೆ. So without wasting any time let us start. ಆ ಒಂದು ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡ್ತೀರಿ, ಅವರ ಹೆಸರನ್ನಾದರೂ ಮೂರು ಸತಿ ಹೇಳಿ. ಒಳ್ಳೆಯ ಪಾಸಿಟಿವ್ ಎನರ್ಜೀಸಿಂದ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Pink candle, pink tree, lovely. Okay, so ದಯವಿಟ್ಟು ತಿಳಿಸಿ ಈ ಒಂದು ವ್ಯಕ್ತಿ. ಈ ವ್ಯಕ್ತಿ ಸಡನ್ನಾಗಿ ನಿಮ್ಮ ಫೋನ್ನ ಬ್ಲಾಕ್ ಮಾಡಿರುವಂಥದ್ದು ಅಥವಾ ನೋ ಕಾಂಟ್ಯಾಕ್ಟ್ ಆಗಿರುವಂಥದ್ದಿದೆ. ಕೆಲವೊಬ್ಬರಿಗೆ ಇದ್ರ ಕಾರಣ ಗೊತ್ತು, ಇನ್ನು ಕೆಲವೊಬ್ಬರಿಗೆ ಕಾರಣನೇ ಗೊತ್ತಿಲ್ಲ. ಇವ್ರು ಹೇಳ್ತಾ ಇರುವಂಥದ್ದು ನನ್ನನ್ನು ಅಲೋನ್ ಆಗಿರಕ್ಕೆ ಬಿಡು, what it's happened happened, but what happened ಆ ಕ್ಲಾರಿಟಿನೇ ಕೊಡ್ತಾ ಇಲ್ಲ ಈ ವ್ಯಕ್ತಿ. ಕ್ಲಾರಿಟಿ ಇಲ್ದಲೇ ನಿಮ್ಮನ್ನು ಒಂದು ರೀತಿ ಕನ್ಫ್ಯೂಷನಲ್ಲಿ ಇಡ್ತಾ ಇದ್ದಾರೆ. ಜೊತೆಗೆ ನಿಮಗೆ ಭಯ ಶುರುವಾಗಿದೆ ಈ ಒಂದು ಪ್ರೀತಿಯಲ್ಲಿ, ಈ ಪ್ರೀತಿ ನಿಜಾನ ಸುಳ್ಳ ಅನ್ನುವಂಥದ್ದು.
ಹಾಗೆಯೇ ಈ ವ್ಯಕ್ತಿ ತುಂಬ ಸತಿ ಯೋಚನೆ ಮಾಡುವಾಗೆಲ್ಲ ಅವರ ಚೈಲ್ಡ್ಹುಡ್ ಮೆಮೊರೀಸ್ ಆಗಿರಬಹುದು, ಅಥವಾ ಅವರಿಗೆ ಹರ್ಟ್ ಮಾಡಿರುವಂಥ ವ್ಯಕ್ತಿ ಬಗ್ಗೆ ಆಗಿರಬಹುದು, ಅಥವಾ ಅವ್ರ ಲೈಫಲ್ಲಿ ಬ್ಯಾಡ್ ಡೇಸ್ ಅಂತ ಏನು ಕಳೆದಿದ್ರು ಅದೆಲ್ಲದನ್ನು ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಹಾಗೆಯೇ ನೀವೂ ಅಷ್ಟೇ ನಿಮ್ಮ ಲೈಫಲ್ಲಿ ಬಂದಂಥ ಬ್ಯಾಡ್ ಸಿಚುವೇಶನ್ಸ್ ಅದರಿಂದ ನೀವು ಆಚೆ ಬರೋದಕ್ಕೆ ಈ ಒಂದು ವ್ಯಕ್ತಿಯ ಸಂಪೂರ್ಣ ಸಪೋರ್ಟ್ ಇತ್ತು. ಸಪೋರ್ಟ್ ಜೊತೆಗೆ ಈ ವ್ಯಕ್ತಿನ ನೀವು ತುಂಬ ನಂಬ್ಕೊಂಡ್ರಿ. ನನ್ನ ಜೀವನಕ್ಕೆ ಇವರು ಇಷ್ಟೆಲ್ಲ ಮಾಹಿತಿ ಕೊಡ್ತಿದ್ದಾರೆ, ಇಷ್ಟೆಲ್ಲ ಸಹಾಯ ಮಾಡ್ತಿದ್ದಾರೆ, ಖಂಡಿತ ನಮ್ಮ ಮತ್ತು ಇವರ ಸಂಬಂಧ ಪಾಸ್ಟ್ ಲೈಫ್ ಪೂರ್ವಜನ್ಮದಿಂದ ಇದೆ ಅಂತ ನೀವು ನಂಬ್ಕೊಂಡ್ರಿ. ಹಾಗೆಯೇ ಈ ವ್ಯಕ್ತಿನೂ ಬಿಹೇವ್ ಸಹ ಮಾಡ್ತಿದ್ರು. ನೀವು ಅಂದರೆ ಒಂದು ಹೆಚ್ಚಿಗೆ ಪ್ರಿಯಾರಿಟಿ ಕೊಡ್ತಾಯಿದ್ರು, ನೀವು ಅಂದರೆ ಒಂದು ರೀತಿಯ ಭಕ್ತಿ, ನೀವು ಅಂದರೆ ಒಂದು ಗೌರವ, ರೆಸ್ಪೆಕ್ಟ್ ಎಲ್ಲನೂ ಇತ್ತು. ಆಗ ಈ ವ್ಯಕ್ತಿ ಯಾವ ಫ್ಯಾಮಿಲಿ ರೀಸನ್ ಆಗಲಿ ಯಾವುದೇ ಒಂದು ಕಾರಣ ಹೇಳದೆ ನಿಮ್ಮ ಜೊತೆಗೆ ನಿಸ್ವಾರ್ಥ ಪ್ರೀತಿಯಿಂದ ಇದ್ದರು, ನಿಸ್ವಾರ್ಥ ಮನೋಭಾವದಿಂದ ನಿಮ್ಮ ಜೊತೆಗೆ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ರು. ಇಲ್ಲಿ ನನಗೆ ಲ್ಯಾಡರ್ ಅಂತ ನೆನಪಾಗ್ತಿದೆ, I don't know why ladder ಏಣಿ. ಕೆಲವೊಂದು ಸತಿ ಅನಿಸುತ್ತೆ ಜೀವನದ ಈ ಒಂದು ಅಬ್ಸ್ಟ್ಯಾಕಲ್ಸ್ ಏನಿತ್ತು ಇದನ್ನೆಲ್ಲದನ್ನು ಇಬ್ಬರೂ ಸೇರಿ ಫೇಸ್ ಮಾಡಿದ್ದೀರಾ ಅಂದರೆ ಈಗಿನ stage, whatever success, failure, no contact, whatever, ಈ ಒಂದು ಅಂದರೆ ಸ್ಟೆಪ್ ಬೈ ಸ್ಟೆಪ್ ಇಬ್ಬರೂ ಸಹ ಒಬ್ರಿಗೊಬ್ಬರು ಸಪೋರ್ಟ್ ಮಾಡಿ ಇಲ್ಲಿವರೆಗೂ ನಿಮ್ಮ ಲೈಫ್ನ ತೊಗೊಂಡು ಬಂದಿರುವಂಥದ್ದಿದೆ. ಇದ್ರ ಬಗ್ಗೆ ಆ ವ್ಯಕ್ತಿ ತುಂಬ ಸತಿ ನಿಮಗೆ ಸಭಾಷ್ ಅಂತ ಹೇಳಿದ್ದಾರೆ, ಅಥವಾ ನಿಮ್ಮನ್ನು ತುಂಬ ಹೊಗಳಿದ್ದಾರೆ, ನಿಮ್ಮ ಬಗ್ಗೆ ಹೇಳಿದ್ದಾರೆ, ನನ್ನ ಫ್ಯಾಮಿಲಿಯಲ್ಲಿ ನನಗೆ ಈ ಥರ ಯಾರೂ ಸಿಕ್ಕಲಿಲ್ಲ, ನಾನು ತುಂಬ ಲಕ್ಕಿ, ನಿಮ್ಮಂಥವ್ರು ನನಗೆ ಸಿಕ್ಕಿದ್ದು ಅಂಥದ್ದು ಅವರು ಶೇರ್ ಮಾಡಿದ್ದಾರೆ. ಇಲ್ಲಿ ಬಾವಿ ನನಗೆ ಚಾನಲ್ ಆಗ್ತಿದೆ. ಮೇ ಬಿ ಬಾವಿ ಹತ್ರ, ಮೇ ಬಿ ನಿಮ್ಮ ಮನೇಲಿ ಬಾವಿ ಇರ್ಬೋದು, ಅವ್ರ ಮನೇಲಿ ಬಾವಿ ಇರ್ಬೋದು, ಬಾವಿ ಹತ್ರ ನೀವು ಓಡಾಡ್ಕೊಂಡು ಮಾತಾಡ್ಬೋದು, ಕೂತ್ಕೊಂಡು ಮಾತಾಡಬಹುದು. ಅಥವಾ ಬಾವಿ ವಿಷಯದಲ್ಲಿ ಯಾಕೆ ಬಂದಿತ್ತು ಅಂದರೆ ಮೇ ಬಿ ಸಣ್ಣವರಿದ್ದಾಗ ನಾವು ಬಾವಿ ನೀರು ಎಳಿ ತೆಗಿತಾ ಇದ್ವಿ, ಈ ರೀತಿ ಏನೋ ಒಂದು ಬಾವಿ ರಿಲೇಟೆಡ್. ಅಥವಾ ನೀನು ಒಂದು ಕಪ್ಪೆ ಥರ, ಬಾವಿಲಿರೋ ಕಪ್ಪೆ ಥರ, ನಿನಗೆ ಹೊರಗಿನ ಪ್ರಪಂಚ ಏನೂ ಗೊತ್ತಾಗೋದಿಲ್ಲ, ನೀನು ತುಂಬ ಇನ್ನೋಸೆಂಟು, ಈ ರೀತಿಯೂ ನಿಮ್ಮ ಪರ್ಸನ್ ನಿಮಗೆ ಅಡ್ವೈಸ್ ಮಾಡಿರೋವಂಥದ್ದಿದೆ, ಬುದ್ಧಿ ಹೇಳಿರೋವಂಥದ್ದಿದೆ. ಒಂದು ಸತಿ ಆವಾಗ ನೀವು ಅದನ್ನು ನೆಗ್ಲೆಕ್ಟ್ ಮಾಡಿದ್ರಿ. ಈಗ ಅನ್ನಿಸ್ತಾ ಇದೆ, ಅಯ್ಯೋ ನಾನು ಪೆದ್ದ ಅಥವಾ ಪೆದ್ದಿ ಥರ ರಿಯಾಕ್ಟ್ ಮಾಡಿಬಿಟ್ನಾ, ಅವರು ನನಗೇನಾದರೂ ಹಿಂಟ್ ಕೊಟ್ಟಿದ್ರಾ, ಅವರು ನನಗೇನಾದರೂ ಅಡ್ವೈಸ್ ಮಾಡಿದ್ರಾ? ಯಾಕಂದರೆ ಈಗ ಈ ವ್ಯಕ್ತಿ ನಡ್ಕೊತಾ ಇರುವಂಥ ರೀತಿ ನಿಮಗೆ ತುಂಬ ಬದಲಾವಣೆ ಕಾಣಿಸ್ತಾ ಇದೆ, ತುಂಬ ಕನ್ಫ್ಯೂಷನ್ ಕಾಣಿಸ್ತಾ ಇದೆ, ತುಂಬ ಯೋಚನೆ ಆಗಿದೆ, ಓವರ್ ಥಿಂಕ್ ಮಾಡ್ತಾಯಿದ್ದೀರಾ.
ನೆಗೆಟಿವ್ ಥಾಟ್ಸ್ ತುಂಬ ಬರ್ತಿದೆ ಈ ಒಂದು ರಿಲೇಷನ್ಶಿಪ್ ಬಗ್ಗೆ. ನೆಗೆಟಿವ್ ಆಗಿ ತುಂಬ ಯೋಚನೆ ಮಾಡ್ತಿದ್ದೀರಾ. ಇದನ್ನು ಫ್ರೆಂಡ್ಸ್ ಹತ್ರನೂ ಶೇರ್ ಮಾಡ್ಕೊಳಕ್ಕಾಗದೆ ನಿಮ್ಮ ಒಳಗಡೆನೇ ಈ ಒಂದು ಫೀಲಿಂಗ್ಸ್ನ ನೀವು ಹ್ಯಾಂಡಲ್ಲು ಮಾಡೋಕ್ಕಾಗ್ತಿಲ್ಲ. ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನಾನು ನನ್ನ ಜೀವನದಲ್ಲಿ ಕಂಡಂತಹ ಒಳ್ಳೆಯ ದಿನಗಳು, ಕೆಟ್ಟ ದಿನಗಳು ಎಲ್ಲನೂ ನಾನೇ ಫೇಸ್ ಮಾಡಿರೋದು, ಈಗನೂ ಫೇಸ್ ಮಾಡ್ತಾ ಇದ್ದೀನಿ. ಆದರೆ ನನ್ನ ಜೊತೆಗಿರೋರು ಯಾರೂ ನನ್ನ ಅರ್ಥ ಮಾಡ್ಕೋತಾ ಇಲ್ಲ, ಎಲ್ಲರೂ ನನ್ನನ್ನು ದೂರ ಮಾಡ್ತಾ ಇದ್ದಾರೆ ಅಂತ ಅವರು ಕೂಗಾಡಬಹುದು, ದೊಡ್ಡದನಿಲ್ಲಿ ಮಾತಾಡಬಹುದು, ಹೇಗಾದರೂ ಮಾಡಿ <clears throat> ನಿಮ್ಮ ಬಾಯಿ ಮುಚ್ಚಿಸ್ಬಹುದು, ಆ ಟೈಮಿಗೆ ನಿಮ್ಮ ಬಾಯಿ ಮುಚ್ಚಿಸ್ಬಹುದು. ಬಟ್ ನಿಮಗೆ ರಿಯಾಲಿಟಿ ಅನ್ನಿಸ್ತಾ ಇದೆ, ಇವರು ಕಮಿಟ್ಮೆಂಟ್ ಅನ್ನುವಾಗ ನನ್ನಿಂದ ದೂರ ಆಗ್ತಿದ್ದಾರಾ? ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಇನ್ ಬಿಟ್ವೀನ್ ನಿಮ್ಮಿಬ್ಬರ ಗ್ಯಾಪ್ ಅಥವಾ ನಿಮ್ಮಿಬ್ಬರ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಟೈಮಲ್ಲಿ ಅವ್ರ ಲೈಫಲ್ಲಿ ಯಾರೋ ಒಂದು ವ್ಯಕ್ತಿ ಎಂಟರ್ ಆಗಿ ಅವರಿಬ್ಬರ ಮಧ್ಯ ಫ್ರೆಂಡ್ಶಿಪ್ ಆಗಿ ಒಳ್ಳೆಯ ಬಾಂಡಿಂಗ್ ಆಗಿ ಈಗ ಅವ್ರು ಹೇಳ್ತಾ ಇರೋವಂಥದ್ದು, ನಾವಿಬ್ಬರು ದೂರ ಆಗಿದ್ದೀವಿ, ನಾನು ನಿನ್ನಂಥ ಪ್ರೀತಿನ ನೋಡಲಿಲ್ಲ, ನನಗೆ ನೀನೇ ಇಂಪಾರ್ಟೆಂಟ್. ಎಗೇನ್ ನೀವು ಅವರಿಗೆ ಚಾನ್ಸ್ ಕೊಡುವಾಗೂ ಎರಡಲ್ಲ ಮೂರು ಸತಿನೂ ಯೋಚನೆ ಮಾಡ್ತಾ ಇದ್ದೀರಾ, ಇದು ಮತ್ತೆ ಮತ್ತೆ ನನಗೇನೆ ಅನುಕೂಲ ಆಗತ್ತಾ ಅಥವಾ ಇವರೆಲ್ಲಿ ನನ್ನ ಮತ್ತೆ ಬಿಟ್ಬಿಡ್ತಾರೋ, because ತುಂಬ ಎಮೋಷನ್ ಕ್ಯಾರಿ ಮಾಡ್ತಾ ಇದ್ದೀರಾ ನೀವು. ಈ ವಿಷಯನ ನೆನಪಿಸ್ಕೊಂಡು ಎಗೇನ್ ಆ ವ್ಯಕ್ತಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದು, ಅಳೋದೂ ಮಾಡಿದ್ದಾರೆ. ನೀವು ಇದನ್ನು ಓವರ್ ನೈಟ್ ಯೋಚನೆ ಮಾಡ್ತಾ ಇದ್ದೀರಾ ಮಾಡ್ತಾ ಇದ್ದೀರಾ, ಕನ್ಕ್ಲೂಷನ್ ಸಿಗ್ತಾ ಇಲ್ಲ. ಕಮಿಟ್ಮೆಂಟ್ ಈಗ ಅವ್ರು ಕೊಡೋಕೆ ರೆಡಿ ಇದ್ದಾರೆ, ಬಟ್ ನಿಮಗೆ ಭಯ ಆಗ್ತಿದೆ, ಇಲ್ಲ ಇವ್ರು ನಿಜವಾಗ್ಲೂ ನೆಕ್ಸ್ಟ್ ಟೂ ಇಯರ್ಸ್ ತ್ರೀ ಇಯರ್ಸಲ್ಲಿ ಮದುವೆ ಆಗ್ತಾರಾ ಅಥವಾ ಮತ್ತಿದೇ ರೀತಿ ನನ್ನ ಬಿಟ್ಟು ಹೋಗ್ಬಿಡ್ತಾರೆ. ಬಿಟ್ಟು ಹೋಗಿದ್ದೇ ಆದರೆ what is the exact time, date, ಆ ರೀತಿ ಆ ರೀತಿಯೂ ಯೋಚನೆ ಮಾಡ್ತಿದ್ದೀರಾ. ಬಟ್ ಎಷ್ಟೊಂದು ಸತಿ ಪ್ಲ್ಯಾನ್ ಮಾಡಿರೋದೆ, ಅಂದರೆ ನೀವಿಬ್ಬರು ಪ್ಲ್ಯಾನ್ ಮಾಡಿರೋದೇ ಹೀಗಿರಬೇಕಿತ್ತು ಅಥವಾ ಹೀಗಿರಬಾರ್ದಿತ್ತು ಅನ್ನೋದು ಎಲ್ಲನೂ ಅಪೋಸಿಟ್ಟಾಗಿ ನಡೆದಿರೋದ್ರಿಂದನೇ ನಿಮಗೆ ಈ <clears throat> doubt ಪದೇ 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 ಕಾಡ್ತಾ ಇರೋವಂಥದ್ದು. ಇದ್ರ ಮಧ್ಯ ನೀವು ಅಂದ್ಕೊಳ್ಳೋದು, <clears throat> ಸುಮ್ಮನೆ ನನಗೆ ಹೇಳ್ತಾರೆ ಇವ್ರು ಯಾವಾಗೂ, ಇಲ್ಲ ನೀನು ಹೇಳಿದೆಲ್ಲ ಕರೆಕ್ಟು, ನೀನು ಹೇಳ್ದಾಗೆ ಮಾಡೋಣ, ಎಸ್ you are right ಅಂತ ಮತ್ತೆ ಮತ್ತೆ ಅವ್ರಿಗನ್ಸಿದ ವಿಷಯನೇ ಅವರು ತಗೊಳ್ಳುವಂಥ ಡೆಸಿಷನ್ನೇ ಚೇಂಜ್ ಮಾಡೋದಿಲ್ಲ. ಅವ್ರು ಮಾಡಬೇಕಾಗಿರೋದು ಅಥವಾ ಅವ್ರ ಸಿಟ್ಟಿಂದ ಏನಾದರೂ ಡೆಸಿಷನ್ ತೊಗೊಂಡ್ರೆ ಅದ್ರ ಮೇಲೆ ಅವರು ಏನಂತಾರೆ ಟಿಕ್ ಟಿಕ್ ಆಗೋದು, ಸ್ಟಿಕ್ ಆಗೋದು ಅಂತಾರಲ್ಲ ಆ ರೀತಿ. ನೀವೆಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು, ನೀವೆಷ್ಟೇ ಆ ಪ್ಲ್ಯಾನ್ನ ಬದಲಾಯಿಸೋಕ್ಕೆ ಹೋದರೂ ಆ ವ್ಯಕ್ತಿ ಅದನ್ನು ಕೇಳೋದಿಲ್ಲ. Letter P, letter R, V, H, N, C, B, A, D, Y, ಆರ್ ಲೆಟರ್ ಆ್ಯಪ್ಟ್ ಆಗಿ ಇದೆ. ಮೇಷರಾಶಿ, ಕನ್ಯಾ ರಾಶಿ, ಸಿಂಹರಾಶಿ, ವೃಶ್ಚಿಕ ರಾಶಿ, ಕರ್ಕಾಟಕ ರಾಶಿ, ಮಕರ ರಾಶಿ, ಧನಸ್ಸು ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ರಾಶಿ ಬರ್ತಿರಬಹುದು. ಇದೆಲ್ಲರದ ಇದೆಲ್ಲದರ ಮಧ್ಯ ಅವರು ಇತ್ತೀಚೆಗೆ ನಂಬರ್ ಚೇಂಜ್ ಮಾಡುವಂಥದ್ದು ಅಥವಾ ಬೇರೆ ನಂಬರ್, ಅಂದರೆ ಇರೋ ನಂಬರ್ನ ಬಿಟ್ಟು ಇನ್ನೂ ಒಂದು ಹೊಸ ನಂಬರ್ ಯೂಸ್ ಮಾಡುವಂಥದ್ದು ಇದೆ. ಇದ್ರ ಬಗ್ಗೆ ನೀವು ಕ್ಲಾರಿಟಿ ಕೇಳುವಾಗ ಅಥವಾ ಇದ್ರ ಬಗ್ಗೆ ಏನಾದರೂ ಮಾಹಿತಿ ತೆಗಿಬೇಕಾದ್ರೆ ಅಥವಾ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದಾಗ he or she is hiding. ಈಗಲೂ ನಿಮ್ಗೆ ಡೌಟ್ ಇದೆ, ಅವ್ರು ಯಾಕೆ ಇನ್ನೊಂದು ನಂಬರ್ ತೊಗೊಂಡಿದ್ದಾರೆ ಅಥವಾ ಇನ್ನೊಂದು ನಂಬರ್ ಯಾಕೆ ಯೂಸ್ ಮಾಡ್ತಿದ್ದಾರೆ ಅನ್ನೋಂಥದ್ದು. ಅದ್ರ ಬಗ್ಗೆ ಆ ವ್ಯಕ್ತಿ ಬಿಸ್ನೆಸ್ ಪರ್ಪಸ್ ಆಗಿರಬಹುದು ಅಥವಾ ಆಫೀಸ್ ಕಡೆಯಿಂದ ಕೊಟ್ಟಿರೋದು ಅನ್ನುವಂಥ ಕಾರಣ ಹೇಳ್ತಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ನಿಮಗೆ ಇದು ತುಂಬ ಹರ್ಟ್ ಆಗ್ತಾ ಇದೆ, ತುಂಬ ಯೋಚನೆ ಡೀಪರ್ ಲೆವೆಲಿಗೆ ತೊಗೊಂಡೋಗ್ತಾ ಇದೆ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ರಿಯಲ್ ಟ್ರೂ deep felling's ಆಗಿತ್ತು. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.